ಈ ಗಾಡಿಗೆ ನೋಡ್ರಿ ಡಬಲ್ ಟ್ಯಾಂಕ್ ಕೂರ್ಸವ್ರೆ, ಡೀಸೆಲ್ ಟ್ಯಾಂಕು. ನೋಡಿ ಎಲ್ಲ ಸ್ಟಾಪ್ ಆಗಿದೆ ಮ್ಯಾನುಫ್ಯಾಕ್ಚರಿಂಗು, ಸೇಲ್ಸ್ ಅಷ್ಟೇ ಇರೋದು ಇವಾಗ. ಫ್ರಂಟಿಂದ ನೋಡ್ರಿ ಹೆಂಗೆ ಕಾಣ್ತೈತೆ ಗಾಡಿ ಹೊಸ ಟಾರ್ಪಲ್ ಹಾಕಿದ್ಮೇಲೆ. ಎಲ್ಲ ನೀರು ಬಿದ್ದು ಬಿದ್ದು ಎಲ್ಲ ಹೋಗ್ಬಿಟ್ಟಿದ್ದು, ಅದಕ್ಕೆ ವೈಟ್ ಕಲರ್ ಹಾಕ್ಸ್ಬಿಟ್ಟಿದ್ದೀನಿ. ಅವಾಗಿಂದ ಎರಡು ಸಲ ಬೆಕ್ಕ ಅಡ್ಡ ಹೋಯ್ತು. ಇಲ್ಲಿ ಲಾಕ್ ಮಾಡಿ ಎಳೆಯೋದಷ್ಟೇ, ಎಳೆದ್ಬಿಟ್ಟು ಬಾ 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 ಬಾ. ಒಳ್ಳೆ ನೇಚರ್ ಅದೇ, ನೀರು, ಗದ್ದೆ. ಸ್ನೇಹಿತರೆ, ನಿನ್ನೆ ಏನು ಬಂದವನು ಫ್ಯಾಕ್ಟ್ರಿ ಒಳಗಡೆ ಇವಾಗ ಬಂದಿಲ್ಲ ಅಂದ್ಬಿಟ್ಟು ಕಾಯಿಸಿದ್ರು. ಇವತ್ತು ಮಧ್ಯಾಹ್ನ ಆಗೈತೆ. ಸತತ ಒಂದು ದಿನಗಳ ನಂತರ ನಿನ್ನೆ ಎಷ್ಟೊತ್ತಿಗೆ ಬಂದಿದ್ದು, ನಿನ್ನೆ ಇಲ್ಲ, ಇನ್ನು ಇನ್ನೂ ಸ್ವಲ್ಪ ಲೇಟ್ ಆಗಿತ್ತು ಬಂದಾಗ. ಆಲ್ಮೋಸ್ಟ್ ಏನೋ ಒಂದು ದಿನ ಅಂದ್ಕೊಳ್ರಿ. ಇವಾಗ ಒಳಗಡೆ ಡಿ ಒ ಬಂದು ಒಳಗಡೆ ಕರೀತಾವ್ರೆ, ಗಾಡಿ ತಗೊಂಡು ಹೋಗ್ತಾ ಇದ್ದೆ. ನನಗಿನ್ನ ಮುಂಚೆ ಇನ್ನೂ ಸುಮಾರು ಗಾಡಿಗಳಿದ್ದಾವೆ. ಇವೆಲ್ಲ ಲೋಡಾಗಿ ನಂದಾಗೋದಕ್ಕೆ ನೋಡಬೇಕು ಹೆಂಗೆ ಅಂತ. ಒಳಗಡೆ ಒಂದೇ ಪಾಯಿಂಟ್ ಲೋಡಿಂಗ್ ಐತೆ, ಎಷ್ಟು ಪಾಯಿಂಟ್ ಲೋಡಿಂಗ್ ಐತೆ ಅಂತ ನೋಡುವ ಹೋಗಿ. ನೋಡಿ ಎಲ್ಲ ಸ್ಟಾಪ್ ಆಗಿದೆ ಮ್ಯಾನುಫ್ಯಾಕ್ಚರಿಂಗು, ಬರೀ ಸೇಲ್ಸ್ ಅಷ್ಟೇ ಇರೋದು ಇವಾಗ. ಎಲ್ಲ ರೆಡಿ ಮಾಡ್ಕೊಂಡು ಇಕ್ಕೊಂಬಿಡ್ತಾರೆ. ನೆಕ್ಸ್ಟ್ ಏನು ಸೀಸನ್ ಸ್ಟಾರ್ಟ್ ಆಗೋ ಹೊತ್ತಿಗೆ ಎಲ್ಲ ರೆಡಿ ಮಾಡ್ಕೊಂಡು ಸೀಸನ್ ಸ್ಟಾರ್ಟ್ ಆದ ತಕ್ಷಣ ಕಂಟಿನ್ಯೂಸ್ ಆಗಿ ಡೇ ನೈಟ್ ಓಡಿಸ್ತಾರೆ ಎಲ್ಲ ಮಿಷನರಿಗಳು. ಈ ಗಾಡಿಗೆ ನೋಡ್ರಿ ಡಬಲ್ ಟ್ಯಾಂಕ್ ಕೂರ್ಸವ್ರೆ, ಡೀಸೆಲ್ ಟ್ಯಾಂಕು. ಅಲ್ಲೊಂದು ಟ್ಯಾಂಕ್ ಐತೆ ಡೀಸೆಲ್ದು, ಇಲ್ಲೊಂದು ಟ್ಯಾಂಕ್ ಐತೆ. ಜಾಸ್ತಿ ದೂರ ಲಾಂಗ್ ಹೋಗ್ತಾರೆ ಅನಿಸುತ್ತೆ. ಆಮೇಲೆ ಡೀಸೆಲ್ ಒಂದೇ ಕಡೆ ಹಾಕಿಸ್ತಾರೆ ಅನಿಸುತ್ತೆ, ಅಪ್ ಆ್ಯಂಡ್ ಡೌನ್ ಹೋಗಿ ಬರೋ ತನಕನೂ ಇರೋ ಥರ ಹಾಕ್ಸ್ ಮಾಡ್ಕೊಂಡವ್ರೆ ಡಬಲ್ ಟ್ಯಾಂಕು. ಲೋಡಿಂಗ್ ಎಲ್ಲ ಇವಾಗ ಸ್ಟಾರ್ಟ್ ಮಾಡಿದ್ದಾರೆ. ಗೋಡನ್ ಒಳಗಡೆ ಬಂದು ಗಾಡಿ ಹಾಕಿದ್ದೀನಿ. ಸುಮಾರು ಗಾಡಿಗಳಿದ್ದು, ಆದರೂ ಬೇಗ ಬೇಗ ಮಾಡ್ತಾವ್ರೆ ಒಟ್ಟಿನಲ್ಲಿ. ನೋಡೋಣ ಎಷ್ಟೊತ್ತಿಗೆ ಮಾಡ್ತಾರೆ. ಟಾರ್ಪಲಲ್ಲೇ ಹಾಸಿ ಬಿಟ್ಟಿದ್ದೀನಿ. ಯಾವ್ದು ಗುರು ಇದು? ಸ್ಟಾರ್ಟ್ ಮಾಡಿದ ತಕ್ಷಣ ಕರೆಂಟೇ ಹೋಯ್ತಲ್ಲ ಗುರುವೇ. ಈಗ ಬರ್ತದ ಬೇಗ ಕರೆಂಟು. ಲೋಡೆಲ್ಲ ಮಾಡಿಸ್ಕೊಂಡು ಕಾಟಕ್ಕೆ ಬಂದಿದ್ದೀನಿ. ಕಾಟ ಎಲ್ಲ ಮಾಡಿಸ್ಕೊಂಬಿಟ್ಟು ಟಾರ್ಪಲ್ ಹಾಕ್ಸ್ಕೋಬೇಕು. ಟಾರ್ಪಲ್ ಹೊಸ ಟಾರ್ಪಲ್ಲು ಎಸ್ ಆರ್ ಎಫ್ ತಗೊಂಡಿರೋದು ರೆಡ್ಜಿಂದು. ಇದೇ ಟ್ರಿಪ್ಪು ಫಸ್ಟ್ ಆಗ್ತಿರೋದು. ತಗೊಂಡು ಆಲ್ರೆಡಿ ಒಂದು ಹತ್ತು ದಿವಸ ಆಯಿತು. ಗಾಡಿ ಮೇಲೇ ಬರೀ ಬೇರೆ ಲೋಡ್ಗಳು ಹೊಡ್ಕೊಂಡಿದ್ದೆ, ಈ ಟಾರ್ಪಲ್ ಯೂಸೇ ಮಾಡಿರಲಿಲ್ಲ. ಇದೇ ಫಸ್ಟ್ ಟೈಮ್ ಯೂಸ್ ಮಾಡ್ತಾ ಇರೋದು. ಟಾರ್ಪಲ್ ತೋರಿಸ್ತೀನಿ ತಡ್ರಿ. ನೋಡ್ರಿ ಇದೇ ಟಾರ್ಪಲ್ಲು. ಇಷ್ಟು ಇಪ್ಪತ್ತೇಳು ಸಾವಿರ ಏನೋ ಆಗೈತೆ ಇದಕ್ಕೆ ಟಾರ್ಪಲ್ಗೆ. ನಲ್ವತ್ತೆಂಟು ಇಪ್ಪತ್ನಾಲ್ಕು ಐತೆ, ನಲ್ವತ್ತೆಂಟು ಇಪ್ಪತ್ನಾಲ್ಕು ಬರುತ್ತೆ ಟಾರ್ಪಲ್ ಇದು. ಟಾರ್ಪಲ್ಲೆಲ್ಲ ಹಾಕಿ ಆಯಿತು. ಒಬ್ರನ್ನ ಕರ್ಕೊಂಬಿಟ್ಟು ನಾನೇ ಹಾಕ್ತೆ. ನೋಡಿರಿ ಚೆನ್ನಾಗಿ ಹಾಕಿದ್ದೀನ ಟಾರ್ಪಲ್ನ, ಒಂದ್ಸಲಿ ನೋಡ್ಬಿಡ್ರಿ.
ಹಿಂದ್ಗಡೆ ನೀಟಾಗಿ ಬರಲಿಲ್ಲ, ಸುಮ್ಮನೆ ಹಂಗೆ ಹಾಕಿದ್ದೀನಿ. ಹಿಂಗೆ ಉಕ್ಕು ಸರಿ ಬರಲಿಲ್ಲ, ಉಕ್ಕಿಲ್ಲ ಚೆನ್ನಾಗಿ, ಹಂಗಾಗ್ಬಿಟ್ಟು ಸುಮ್ಮನೆ ಒಂದೆರಡು ಮೂರು ಹಗ್ಗ ಹೊಡೆದೀನಿ ಅಷ್ಟೇ. ನೋಡ್ರಿ ಹಿಂಗೆ ಕಾಣ್ತೈತೆ ಹಾಕಿರೋದು, ಅಷ್ಟೇ ನೈಟ್ ಬಂದಿಲ್ಲ. ಫ್ರಂಟಿಂದ ನೋಡ್ರಿ ಹಿಂಗೆ ಕಾಣ್ತೈತೆ ಗಾಡಿ ಹೊಸ ಟಾರ್ಪಲ್ ಹಾಕಿದ್ಮೇಲೆ. ಯಾವತ್ತೂ ಟಾರ್ಪಲ್ ಹಾಕಿಲ್ಲ, ತೋರಿಸಿಲ್ಲ. ಹಾಕೋದು ಆಲ್ಮೋ ತೋರ್ಸೋಣ ಅಂದ್ಕೊಂಡೆ, ಬಟ್ ಮಳೆ ಬರ್ತಾಯಿತ್ತು ಅವಾಗಲೇ, ಅದಕ್ಕೆ ವಿಡಿಯೋ ಮಾಡೋಕೆ ಹೋಗಿಲ್ಲ ಅದು. ಇನ್ನೊಂದು ಬಿಲ್ ಇಸ್ಕೊಂಬಿಟ್ಟು ಹೊರಡ್ಬೇಕಷ್ಟೇ ಇವಾಗ. ಬಿಲ್ಲು ಕೊಟ್ಟರು ಗುರು, ಹೋದೆ ಗಾಡಿ ಹತ್ರಕ್ಕೆ ಗೇಟ್ ಎಂಟ್ರಿ ಮಾಡ್ಸೋಕ್ಕೆ. ಏನೋ ಮಿಸ್ಟೇಕ್ ಆಗಿದೆ, ವಾಪಸ್ ಅಲ್ಲೇ ವಾ ಇದು ಗೋಡನ್ ಹತ್ರ ಹೋಗು ಅಂತ ಹೇಳಿದ್ರು. ಗೋಡನ್ಗೂ ಅಲ್ಲಿ ಗಾಡಿ ಮೇನ್ ಗೇಟ್ಗೂ ಗಾಡಿ ಇರತ್ತವ ಎಷ್ಟು ಕಿಲೋ ಸುಮಾರು ಒಂದು ಒಂದು ಕಾಲು ಕಿಲೋಮೀಟ್ರ್ ಆಗುತ್ತೆ ನಡ್ಕೊಂಬರ್ಬೇಕು. ಇಲ್ಲಿಗೆ ಬಂದಾಗ ಏನು ಮಿಸ್ಟೇಕ್ ಆಗೈತೆ ಅಂದರೆ, ಎರಡು ಕೊಟ್ಟಿದ್ರಲ್ಲ ಬಿಲ್, ಒಂದು ವಾಪಸ್ ತಗೊಂಡ್ರು ಅಷ್ಟೇ. ಅದನ್ನೇ ಸೆಕ್ಯೂರಿಟಿನೇ ತಗೊಂಡಿದ್ರೆ ಆಗ್ತಿರ್ಲಿಲ್ವ ಅಲ್ಲೇನೆ. ಸುಮ್ಮನೆ ನಮ್ಮನ್ನು ನಡೆಸ್ತಾರೆ. ಇಲ್ಲಿ ನಡೆಯೋಕ್ಕಾಗಲ್ಲ, ಕಿಚ ಪಿಚ ಅನ್ನೋ ತಂಗೇನೆ ಜಾರುತ್ತೆ. ಜಾರಿ ಎರಡು ಸಲ ಆಲ್ರೆಡಿ ಮುಗುರುಸ್ ಬೀಳ್ತೈತೆ. ಫ್ಯಾಕ್ಟ್ರಿಯಿಂದ ಈಗ ಆಚೆ ಬಂದಿದ್ದೀನಿ, ನೋಡೋದು ಹೋಗೋಣ. ನೈಟೆಲ್ಲ ಓಡಿಸ್ಬೇಕು, ನಿದ್ದೆ ಬಂದರೆ ಒಂದೆರಡು ಅವರ್ ಮಲ್ಕೊಂಬಿಟ್ಟು ಹೋಗ್ತೀನಿ ಅಷ್ಟೇ. ದೂರದಿಂದ ನೋಡ್ರಿ ಹೆಂಗೆ ಕಾಣತ್ತೆ ಆ ಫ್ಯಾಕ್ಟ್ರಿ. ಆಗ ಲೋಕಾಪುರ ಎಲ್ಲ ಬಿಟ್ಬಿಟ್ಟು ಹೋಗ್ತಾ ಇದ್ದೀನಿ. ಊಟ ಹಿಂದೆ ಮಾಡಿದೆ, ಊಟ ಎಲ್ಲ ಮಾಡ್ಕೊಂಬಿಟ್ಟು ಇನ್ನು ಇದೇ ರೋಡು ಸೀದಾ ಬಾಗಲಕೋಟೆ ಹುನಗುಂದ, ಹುನಗುಂದ ಹೋಗ್ಬಿಟ್ಟು ಅಲ್ಲಿಂದ ಮಾಮೂಲಿ ಬೆಂಗಳೂರು ಹೈವೇ ಹಿಡಿಬೇಕು. ವಿಡಿಯೋದಲ್ಲಿ ಈ ಜಾಗನ ಕೇಳಿದ್ದೆ, ಏನು ಏನೋ ಬ್ರಿಡ್ಜ ಏನೋ ಮಾಡ್ತಾ ಇರ್ಬೇಕಂತ. ಇದು ರೈಲ್ವೆ ಸ್ಟೇಷನ್ ಅಂತೆ. ರೈಲ್ವೆ ಸ್ಟೇಷನ್ನು ಇಲ್ಲಿ ಮಾಡ್ತಾ ಇದ್ದಾರೆ ನೋಡ್ರಿ, ಕನ್ಸ್ಟ್ರಕ್ಷನ್ ಅಲ್ಲಿ ಐತೆ. ರೈಲ್ವೆ ಸ್ಟೇಷನ್ ಅಲ್ಲಿ ಆದ್ಮೇಲೆ ಫ್ಲೈಓವರ್ ಕೊಡ್ತಾರೋ ಇಲ್ಲ ಅಂಡರ್ ಪಾಸ್ ಕೊಡ್ತಾರೋ ಗೊತ್ತಿಲ್ಲ. ಒಟ್ಟಿನಲ್ಲಿ ರೈಲ್ವೆ ಸ್ಟೇಷನ್ ಕಾಮಗಾರಿ ಇದು. ಅಲ್ಲಿಂದ ಒಂದು ಅರವತ್ತೈದು ಕಿಲೋಮೀಟರ್ ಬಂದವನು ಟೀ ಕುಡಿ ಅಂತ ಸ್ಟಾಪ್ ಹಾಕ್ದೆ. ಬಾಡಿ ಲೈಟ್ಗಳೆಲ್ಲ ಯೆಲ್ಲೋ ಕಲರ್ ಇದ್ವು, ಎಲ್ಲ ನೀರು ಬಿದ್ದು ಬಿದ್ದು ಎಲ್ಲ ಹೋಗ್ಬಿಟ್ಟಿದ್ವು, ಅದಕ್ಕೆ ವೈಟ್ ಕಲರ್ ಹಾಕ್ಸ್ಬಿಟ್ಟಿದ್ದೀನಿ. ನೈಟ್ ಟೈಮ್ ರಿವರ್ಸ್ ಗಿವರ್ಸ್ ಹೊಡಿಬೇಕಾದ್ರೂ ಕೂಡ ಚೆನ್ನಾಗಿ ಕಾಣಲಿ ಅಂತ ಟೈರ್ ಚೆಕಪ್ ಒಂದ್ಸಲಿ ಮಾಡ್ಕೊಬಿಡೋಣ. ಏನೇ ಆದರೂ ಸ್ವಲ್ಪ ಲೂಸ್ ಆಗ್ತವೆ ಟಾರ್ಪಲ್ದು ಹಗ್ಗಗಳು. ಸದ್ಯಕ್ಕೆ ಅಷ್ಟೇನು ಲೂಸ್ ಆಗಿಲ್ಲ, ಟೈಟ್ ಏನೇ ಟೈಟ್ ಹೊಡೆದ್ರು ಕೂಡವ ಒಂದು ಐವತ್ತರವತ್ತು ಕಿಲೋಮೀಟ್ರ್ ಹೋಗ್ಬಿಟ್ರೆ ಈ ಸಕ್ಕರೆ ಲೋಡ್ಗೆ ಎಸ್ಪೆಷಲಿ ಸಕ್ಕರೆ ಲೋಡ್ಗಂತೂ ಲೂಸ್ ಆಗೇ ಆಗ್ತವೆ. ಹಿಂದ್ಗಡೆ ಮೂಟೆ ಗಿಟೆ ಜರ್ಕವ, ಯಾವ ಸದ್ಯಕ್ಕೇನು ಜರ್ಕಿಲ್ಲ. ಮಳೆಗಾಲದಲ್ಲಿ ಈ ಥರ ಫುಲ್ ಹಾಕಿದ್ರೇ ಬೆಸ್ಟು, ಗ್ಯಾಪಲ್ಲಿ ನೀರು ಹೋಗ್ಬಿಡ್ತವೆ. ಈ ಥರ ಸಂದಿಲಿ ಗ್ಯಾಪ್ ಇರುತ್ತಲ್ಲ ನೋಡಿ, ಆದ್ರೂ ಸ್ವಲ್ಪ ಗ್ಯಾಪ್ ಆಯಿತು, ಒಂಚೂರು ಹಿಂದೆ ಕೆಳ್ಕೋಬೇಕಾಯ್ತು ಟಾರ್ಪಲ್ಲು. ಏನಾಗಲ್ಲ ಇಷ್ಟಿದ್ರೆ, ಏನು ಒಳಗಡೆನೂ ಇನ್ನೊಂದು ಕೋಟಿಂಗ್ ಹೋಯ್ತೆ ಟಾರ್ಪಲ್ ಒಳಗಡೆ ಹಾಕಿದ್ದೀನಿ. ಅಂದರೆ ಕೆಳಗೆ ಹಾಸಿದ್ನಲ್ಲ ಅದನ್ನೇ ಕೆಳಗಿದ್ದು ಜಾಸ್ತಿ ಲೆಂತ್ ಇತ್ತಲ್ಲ ತೆಗೆದ್ಬಿಟ್ಟು ಹಂಗೆ ಮೇಲ್ಗಡೆ ಮಡ್ಚಾಕಿದ್ದೀನಿ, ಹಂಗೆ ಮೇಲ್ಗಡೆ ಮಡ್ಚಾಕಿದ್ದೀನಿ ತೆಗೆದ್ಬಿಟ್ಟು. ಹೆಚ್ಚು ಕಮ್ಮಿ ಇನ್ನೊಂದು ಐನೂರ ಎಂಬತ್ತು ಕಿಲೋಮೀಟ್ರ್ ಐತೆ ಕೃಷ್ಣಗಿರಿ. ನಾನು ಕೃಷ್ಣಗಿರಿಗೆ ರೀಚ್ ಆಗೋದಕ್ಕೆ ನಾಳೆ ಸಂಜೆ ಆಗ್ಬೋದು ಅನ್ಕೊಂತೀನಿ. ನೋಡೋಣ ಎಷ್ಟೊತ್ತಾಗುತ್ತೆ, ರೋಡು ಹೆಂಗೆ ಸಾಗುತ್ತೆ ಗೊತ್ತಿಲ್ಲ, ಅದ್ರ ಮೇಲೆ ಡಿಪೆಂಡ್.
ಕೇಳ್ತೀರಾ ರೆಗ್ಯುಲರ್ ವೀಡಿಯೋಸ್ ಹಾಕ್ರಿ, ರೆಗ್ಯುಲರ್ ವೀಡಿಯೋಸ್ ಹಾಕ್ರಿ ಅಂತ. ಏನು ಮಾಡ್ತೀರಾ, ಗಾಡಿ ನಂದಲ್ವಲ್ಲ ಹಾಕೋಕ್ಕೆ. ಏನಾಗುತ್ತೆ, ಕೆಲವು ರೆಸ್ಟ್ರಿಕ್ಷನ್ಗಳು ಇರ್ತವೆ, ಅವರು ನಾವು ಅದನ್ನು ಮೀರಿ ಮಾಡೋಕ್ಕಾಗಲ್ಲ. ಹಂಗಾಗ್ಬಿಟ್ಟು ನಮ್ಮದೇ ಸ್ವಂತ ಗಾಡಿ ಆದರೆ ಏನಾದ್ರು ಮಾಡ್ಕೋಬೋದು. ನಾನು ಪ್ಲ್ಯಾನಲ್ಲಿ ಅಂದ್ಕೊಂಡೆ ಸ್ವಂತ ಗಾಡಿ ಹಾಕ್ಕೊಳ್ಳೋಣ ಅತ್ಲಾಗಿ ಮಾಡ್ಕೊಂಡು ಹೋಗೋಣ ಅಂತ ಯೋಚನೆ ಮಾಡಿದೆ. ಬಟ್ ಮನೇಲಿ ಏನಂತಾರೆ, ಗಾಡಿ ಹಾಕ್ಕೊಳೋದ್ಕಿಂತ ಬೇರೆ ಏನಾದ್ರು ಬಿಸ್ನೆಸ್ ಟ್ರೈ ಮಾಡು ಅಂತಾರೆ. ನೋಡೋಣ, ಇದೊಂದು ಕೆ ಎಸ್ ಆರ್ ಟಿ ಸಿದು ಏನಾಗುತ್ತೆ ನೋಡ್ಬಿಟ್ಟು ಆದರೆ ಆಗಲಿ, ಇಲ್ಲ ಅಂದರೆ ಬೇರೆ ಏನಾದರೂ ಒಂದು ಬಿಸ್ನೆಸ್ ಮಾಡ್ಕೊಳ್ಳೋದ ಇಲ್ಲ ಗಾಡಿ ಹಾಕೋದ. ಅವಾಗಿಂದ ಎರಡು ಸಲ ಬೆಕ್ಕು ಅಡ್ಡ ಹೋಯ್ತು. ಅವಾಗ ಒಂದು ಹೋಯ್ತು ಒಂದು ಐದು ಕಿಲೋಮೀಟ್ರ್ ಹಿಂದೆ, ಈಗ ಒಂದು ಜಸ್ಟ್ ಒಂದು ಈಗ ಒಂದು ಅರ್ಧ ಕಿಲೋಮೀಟ್ರಲ್ಲಿ ಇನ್ನೊಂದು ಹೋಯ್ತು. ಅದಕ್ಕೆ ಜಾಗ ಸಿಕ್ತಲ್ಲ ಅಂದ್ಬಿಟ್ಟು ಗಾಡಿ ಸೈಡ್ಗೆ ಹಾಕಿದ್ದೀನಿ. ಆ್ಯಕ್ಚುಲಿ ಹಂಗೆ ನಿಲ್ಸಲ್ಲ ನಾನು ಬೆಕ್ಕಡ್ಡ ಹೋಗೋದಕ್ಕೆಲ್ಲ. ಹೆಂಗಾದ್ರೂ ಆಗಲಿ, ಬೀಸದೊಣ್ಣೆ ತಪ್ಪಿಸ್ಕೊಂಡ್ರೆ ನೂರು ವರ್ಷ ಆಯಸ್ಸು ಅಂತಾರಲ್ಲ, ಒಂದ್ಸಲ ನಿಲ್ಲಿಸ್ಬಿಟ್ರೆ ಏನಾಗಲ್ಲ. ಐದು ಐದು ಹತ್ತು ನಿಮಿಷ ನಿಲ್ಸ್ಕೊಂಡ್ರೆ ಹೋದ್ರಾಯ್ತು. ಯಾಕೆ ಬೇಕು ಈಗ ಕಂಟಿನ್ಯೂಸ್ ಆಗಿ ಹೋದ್ಬಿಟ್ಟು ಅದು ಎಡಗಡಿಕೆನೆ. ಬಾಗಲಕೋಟೆ ಎಲ್ಲ ಮುಗಿಸ್ಕೊಂಡು ಹೋಗ್ತಾ ಇದ್ದೀನಿ. ದೊಡ್ಡ ಬಾಗಿಲು ಸಿಕ್ತು ನೋಡ್ರಿ ಇವಾಗ ಗೇಟು ಬಾಗಲಕೋಟೆದು. ಪ್ರತಿ ಸಲ ಬಂದಾಗಲೂ ಇದ್ರೊಳಗಾಸಿನೇ ಹೋಗ್ತೀನಿ. ಸೆಂಟ್ರಲ್ ಇರೋದು ಬಾಗಿಲು ಇರ್ಬೋದು ಅನ್ಸುತ್ತೆ, ಅದು ಓಪನ್ ಮಾಡ್ತಾರ ಇಲ್ವೋ ಗೊತ್ತಿಲ್ಲ. ಓಪನ್ ಮಾಡ್ಬೋದಾ ಗುರು? ಸೆಂಟ್ರಲ್ ಇದೆ, ಸುಮ್ಮನೆ ಹಿಂಗೆ ಹಾಕಿಟ್ಟ ಕಟ್ಟಿರೋದು ಅದು ಬಾಗಿಲು ಥರನೇ ಕಾಣ್ತಾ ಇದೆ. ಮೋಸ್ಟ್ಲಿ ಬಾಗ್ಲಲ್ಲ ಅನ್ಸುತ್ತೆ, ಸುಮ್ಮನೆ ಶೋ ಥರ ಕಟ್ಟಿರ್ಬೇಕದು, ಓಪನ್ ಮಾಡೋಕ್ಕಾಗಲ್ವೇನಪ್ಪ. ಹುನ್ಗುಂದೆಲ್ಲ ದಾಟ್ಬಿಟ್ಟು ಬಂದವನು ಫಸ್ಟ್ ಟೋಲ್ ಸಿಗುತ್ತಲ್ಲ, ವನಗೇರಿ ಟೋಲ್ ಪ್ಲಾಜಾ, ಆ ಗಾಡಿ ಸೈಡ್ಗೆ ಹಾಕ್ತೆ. ಟೀ ಅಂಗಡಿಗಳು ಯಾವ ಓಪನ್ ಇಲ್ಲ. ನಿದ್ದೆ ಬರೋ ಎಳೀತು ಸಿಕ್ಕಾಪಟ್ಟೆ, ಒಂದು ಎರಡು ಅವರ್ ಮಲ್ಕೊಂಡು ಹೋಗೋಣ ಅಂದ್ಕೊಂಡೆ. ಯಾಕೋ ಇಲ್ಲಿ ನಿಲ್ಲಿಸಿ ಮಲ್ಕೊಂಡ ಮೇಲೆ ನಿದ್ದೆ ಬರಲಿಲ್ಲ. ಮಲ್ಕಂಡೆ, ಅಲಾರಾಮ್ ಇಟ್ಟೆ ಎರಡು ಅವರು ಮಲಗ್ದೆ. ಬರೀ ಕಣ್ಣು ಬಿಡಂಗಾಗೋದು, ಯೋಚನೆ ಮಾಡಂಗಾಗೋದು, ನಿದ್ದೆನೇ ಬರಲಿಲ್ಲ ಗುರು. ಅದಕ್ಕೆ ಸ್ಟಾರ್ಟ್ ಮಾಡ್ಕೊಂಡು ಮತ್ತೆ ಹೊರಟಿದ್ದೀನಿ ಅತ್ತಾಗಿ, ಹೋಗ್ಬಿಡೋಣ ಎಲ್ಲಿದ್ದಕ್ಕಾಗತ್ತೆ ಅಂತ. ಅದೇನು ನಿದ್ದೆನೋ, ಗಾಡಿ ಓಡಿಸ್ಬೇಕಾದ್ರೆ ಮಾತ್ರ ಬರ್ತದೆ ಏನಿದು. ಮತ್ತೆ ಮಲ್ಕೊಂಡಾಗ ಬರಲ್ಲ ನಿದ್ದೆ ಹಂಗೆ. ಅಲ್ಲಿಂದ ಹೊರಟು ಬಂದೆ. ಸಿಕ್ಕಾಪಟ್ಟೆ ಗಾಳಿ ಐತಲ್ಲ ಇಲ್ಲಿ, ಚಳಿ ಜಾಸ್ತಿ. ಸಿಕ್ಕಾಪಟ್ಟೆ ಗಾಳಿ ಐತಲ್ಲ ಇಲ್ಲಿ, ಹಂಗಾಗಿ ಚಳಿ ಜಾಸ್ತಿ ಸಿಕ್ಕಾಪಟ್ಟೆ. ಏನ್ ಚಳಿ ಅಂತೀರಾ? ನಾನು ಈ ಸಲ ಜರ್ಕಿನ್ ಗಿರ್ಕಿನ್ ಏನು ತಂದಿಲ್ಲ, ಊರಿಗೆ ಹೋದಾಗಲೂ ಕೂಡ ಹಂಗೆ ಬಂದ್ಬಿಟ್ಟೆ. ಈ ರೋಡೆಲ್ಲ ಸ್ವಲ್ಪ ಲೈಟಾಗಿ ಗುಂಡಿ ಬಿದ್ದಂಗೆ ಆಗಿತ್ತು, ಟಾರ್ ಹಾಕಿರಂಗ ಅವ್ರೆ ಹೊಸ್ದಾಗಿ. ಗುಂಡಿ ಸ್ವಲ್ಪ ಬಿದ್ದಿತ್ತು ಮಳೆ ಸ್ಟಾರ್ಟ್ ಆದಾಗ್ಲಿಂದನೂ, ದಡಕ್ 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 ಅಂತ ಇಳಿಸ್ಬೇಕಾಗಿತ್ತು ಗುಂಡಿಗಳನ್ನ. ಈಗ ಹೊಸ್ದಾಗಿ ಟಾರ್ ಹಾಕವ್ರೆ, ಪರವಾಗಿಲ್ಲ.
ಫೈನಲ್ಲಿ ಇವಾಗ ಹೊಸಪೇಟೆ ರೀಚ್ ಆಗಿದ್ದೀನಿ. ಇಟ್ನಾಳ್ ಟೋಲ್ ಹತ್ರ ಬಂದಿದ್ದೀನಿ. ಟೈಮ್ ಆಲ್ರೆಡಿ ಎರಡು ಗಂಟೆ ಆಗೋಗೈತೆ. ಅಯ್ಯ ಎರಡು ಗಂಟೆ ಟೈಮ್ ಆಲ್ರೆಡಿ ಮೂರು ಗಂಟೆ ಆಗೋಗೈತೆ. ನೋಡೋಣ ಎಲ್ಲಿವರೆಗೂ ಆಗುತ್ತೆ. ಹೊಸಪೇಟೆ ಪಾಸ್ ಮಾಡ್ಬಿಟ್ಟು ಒಂದು ಎರಡು ಅವರ್ ಮಲ್ಕೊಂತೀನಿ, ನಿದ್ದೆ ಮಾಡಿಲ್ಲ ಅವಾಗಿಂದ. ಮತ್ತೆ ನಾಳೆ ಎಲ್ಲ ಓಡಿಸ್ಬೇಕಲ್ಲ ಡೇ ಫುಲ್ಲು. ಬೇಗ ಲೋಡ್ ಆಗಿದ್ರೆ ರೀಚ್ ಆಗ್ಬೋದಿತ್ತು, ಲೋಡ್ ಆಗಿದ್ದೆ ಲೇಟ್ ಅಲ್ವಾ. ಸ್ನೇಹಿತರೆ ಗುಡ್ ಮಾರ್ನಿಂಗ್. ಸುಮಾರು ಒಂದು ಐದು ಐದುವರೆ ತನಕ ಗಾಡಿ ಓಡಿಸ್ದೆ. ಈಗ ಎಲ್ಲಿದ್ದೀನಿ ಅಂತ ಹೇಳಿದ್ರೆ ಒಂದು ಟ್ರಕ್ ಲೇಬ ಐತೆ. ಇಲ್ಲಿಂದ ಚಿತ್ರದುರ್ಗ ಬಂದ್ಬಿಟ್ಟು ಐವತ್ತು ಕಿಲೋಮೀಟ್ರ್ ಐತೆ ಇನ್ನು. ಈ ಜಾಗಕ್ಕೆ ಬಂದ್ಬಿಟ್ಟು ಗಾಡಿನ ಆಲ್ಟ್ ಮಾಡಿ ಮಲಗಿದ್ದೆ. ಎಂಟೂವರೆ ಆಗೈತೆ ಇವಾಗ ಎದ್ದಿದ್ದೀನಿ. ಹಾಗೆ ಸ್ವಲ್ಪ ಹಗ್ಗಗಳೆಲ್ಲ ಲೂಸ್ ಲೂಸ್ ಆಗವಲ್ಲ, ಸ್ಪ್ಯಾನರಲ್ಲಿ ಟೈಟ್ ಮಾಡ್ಕೊಂಬಿಟ್ಟು ಹೊರಡೋಣ. ಏನಿಲ್ಲ, ಸ್ಪ್ಯಾನರ್ ಹಿಂಗೆ ಒಳಗೆ ತಗೊಂಬಿಟ್ಟು ಇಲ್ಲಿ ಲಾಕ್ ಮಾಡಿ ಹಿಂಗೆ ಎಳೆಯೋದಷ್ಟೇ. ಎಳೆದ್ಬಿಟ್ಟು ಹಿಂಗೆ ಬಂದರೆ ಅದು ಸ್ವಲ್ಪ ಟೈಟ್ ಆಗುತ್ತೆ. ಲೂಸ್ ಇರುತ್ತಲ್ಲ, ಸ್ವಲ್ಪ ಟೈಟ್ ಆಗುತ್ತೆ ಅಷ್ಟೇ. ಹಿಂಗೆಲ್ಲನೂ ಮಾಡ್ತೀನಿ ತಡ್ರಿ, ಫಸ್ಟು ಮಾಡ್ಬಿಡ್ತೀನಿ. ಕಾನೂನು ಕಟ್ಟೆ ಟೋಲ್ ಪ್ಲಾಜಾದಲ್ಲಿ ಇದ್ದೀನಿ ಇವಾಗ. ಅಲ್ಲೇನು ಟ್ರಕ್ ಲೈವ್ ಆದ್ರೆ ನಿಲ್ಸಿದ್ನಲ್ಲ, ಅಲ್ಲೇ ಸ್ನಾನ ಗೀನ ಎಲ್ಲ ಮಾಡ್ಕೊಂಡಿದ್ದಾಯ್ತು. ಈಗ ಟಿಫನ್ ಗಿಫನ್ ಮಾಡ್ಕೊಂಬಿಟ್ಟು ಮುಂದೆಲ್ಲಾದ್ರೂ ಒಂದು ಹೋಟ್ಲಿದ್ರೆ ಮುಂದಕ್ಕೆ ಹೋಗೋಣ ಬರ್ರಿ. ಇವಾಗ ಚಿತ್ರದುರ್ಗ ಎಂಟ್ರಿ ಆಗಿದ್ದೀನಿ. ಹೆವಿ ಗಾಳಿ ಬೀಸುತ್ತೆ ಇಲ್ಲಿ ಸಿಕ್ಕಾಪಟ್ಟೆ, ಅದಕ್ಕೆಲ್ಲ ಜಾಸ್ತಿ ವಿಂಡ್ ಮಿಲ್ಗಳು ಇಟ್ಟಿರೋದು. ಬಾಡಿಗೆ ಕೇಳ್ತಾ ಇದ್ರಿ, ಬಾಡಿಗೆ ಹೇಳಲ್ಲ ಬಾಡಿಗೆ ಹೇಳಲ್ಲ ಅಂತ. ಇದು ನಾನು ತುಂಬಿದ್ದು ಬಂದ್ಬಿಟ್ಟು ಮುಧೋಳದಿಂದಲ್ಲ ತುಂಬಿದ್ದು. ಇಲ್ಲಿಂದ ಕೃಷ್ಣಗಿರಿಗೆ ಹೋಗ್ತಾ ಇರೋದಲ್ವ ಇದು. ಬಾಡಿಗೆ ಬಂದ್ಬಿಟ್ಟಿದ್ದು ಎರಡು ಸಾವಿರ ರೂಪಾಯಿ ಪರ್ ಟನ್ನು. ಮೂವತ್ತೈದು ಟನ್ ಹಾಕಿದ್ದೀವಿ ಅಂತಂದರೆ ಅಲ್ಲಿಗೆ ಎಪ್ಪತ್ತು ಸಾವಿರ ಆಗುತ್ತೆ. ನೋಡ್ರಿ ಇಲ್ಲಿ ಡಿವಿಯೇಷನ್ ಕೊಟ್ಟವ್ರೆ. ಒಂದು ಗಾಡಿ ನೋಡ್ರಿ ಯಾವ ರೇಂಜ್ಗೆ ಆಕ್ಸಿಡೆಂಟ್ ಆಗೈತೆ. ಟೈಲ್ಸ್ದು ಗಾಡಿ, ಗ್ರಾನೈಟ್ದು. ಬಾ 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 ಫುಲ್ ಸ್ಪೀಡಾಗಿ ಬಂದ್ಬಿಟ್ಟು ಗೊತ್ತಾಗಿಲ್ಲ ಅವನಿಗೆ. ಇವರು ಅಟ್ಲೀಸ್ಟ್ ಒಂದು ಹಂಸ್ ಗಿಮ್ಸಾರ ಮಾಡಬೇಕು ಈ ಥರ. ಹಿಂಗಾಗುತ್ತೆ. ಹಂಸ ಇಟ್ಟಿಲ್ಲ ಇವರು ಇಲ್ಲಿ. ಡಿವಿಯೇಷನ್ ಕೊಟ್ಟವ್ರೆ ಅಂದಮೇಲೆ ದೂರದಲ್ಲಿ ಒಂದು ಹಂಸ್ತಾರ ಏನಾರ ಕೊಟ್ಟಿರ್ಬೇಕು. ಹಂಸ ಇಲ್ಲ ಏನಿಲ್ಲ. ಇದೊಂದು ಜಾಗದಲ್ಲಿ ಅಲ್ಲೆಲ್ಲ ಕೊಟ್ಟವ್ರೆ. ಅಲ್ಲಿ ಕಳ್ಳಂಬೆಳ್ಳ ಟೋಲ್ ಹತ್ರ ಎಲ್ಲ ಹಂಸ್ಗಳನ್ನ, ಇಲ್ಲಿ ಮಾತ್ರ ಕೊಟ್ಟಿಲ್ಲ ನೋಡ್ರಿ. ನೋಡ್ರಿ ಹೆಂಗ್ ಆಕ್ಸಿಡೆಂಟ್ ಆಯ್ತು ಪಾಪ. ಅದು ಎಷ್ಟು ಲಕ್ಷ ರೂಪಾಯಿನ ಮಾಲ್ ಅದು ವೇಸ್ಟು ಪಾಪ. ರಾಜಸ್ಥಾನ್ ಕಡೆ ಗಾಡಿ ಅದು. ಇದು ಸಿರಾ ಹತ್ರ, ಏನ್ ಸಿರಾ ಇಲ್ಲಿಂದ ಒಂದು ಹತ್ತು ಹನ್ನೆರಡು ಕಿಲೋಮೀಟರ್ ಇರ್ಬೋದು.
ಮುಂದೆ ಐಸೂಸು ಗಾಡೀಲಿ ಯಾವುದೋ ಡರ್ಟ್ ಬೈಕ್ನ ಎತ್ಕೊಂಡು ಹೋಗ್ತಾವ್ರೆ. ಅವೆಲ್ಲ ಟ್ರ್ಯಾಕ್ ಫೋಕಸ್ಸು ಮತ್ತು ರ್ಯಾಲಿ ಮತ್ತು ಆಫ್ ರೋಡಿಂಗು ಅಂಥವಕ್ಕೆ ಮಾತ್ರ. ಏನು ಟ್ರ್ಯಾಕು ಸೀಮಿತ ಇರುತ್ತೆ ಅಂಥವಕ್ಕೆ ಮಾತ್ರ ಅವು. ರೋಡ್ ಮೇಲೆಲ್ಲ ಬಳಸಂಗಿಲ್ಲ ಬೈಕ್ಗಳು. ಅದಕ್ಕೇ ಇಸೂಸು ಗಾಡಿ ಮೇಲೆ ಹಾಕೊಂಡು ಹೋಗ್ತಾ ಇರೋದದು. ಅವೆಲ್ಲ ರೋಡ್ ಮೇಲೆ ಓಡಿಸಂಗಿಲ್ಲ.
ಓ, ಮುಂದೆ ಪೊಲೀಸು ಇರಂಗವ್ರೆ, ನಮ್ಮನ್ನೇನಾರ ಹಿಡಿತವ್ರ, ಕೈ ಹಾಕ್ತವ್ರ. ಮೋಸ್ಟ್ಲಿ ಕಾರ್ಗಳು ಮಾತ್ರ ಇರ್ಬೇಕು ಗುರು, ನಮ್ಮ ಲಾರಿಯವ್ರನ್ನೇನು ಯಾರು ಹಾಕಿಲ್ಲ, ಲಾರಿಯವ್ರು ಯಾರು ನಿಂತೂ ಇಲ್ಲ ಅಲ್ಲಿ. ಕಾರ್ಗಳು ಮಾತ್ರ ಹಾಕವ್ರೆ ನೋಡ್ರಿ, ಕಾಣ್ತೈತಿ.
ದೊಡ್ಡ ಆಲದ ಮರದ ಹತ್ರ ನಿಲ್ಲಿಸ್ದೆ, ನಿಲ್ಲಿಸ್ಬಿಟ್ಟು ಪ್ರಿಂಟೌಟ್ ತೆಗೆಸ್ಕೊಂಬರ್ಬೇಕಾಗಿತ್ತು. ಹಂಗಾಗಿ ಹೋಗ್ಬಿಟ್ಟು ತೆಗೆಸ್ಕೊ ಬಂದೆ. ಇಲ್ಲೇ ಒಳಗಡೆ ಸ್ವಲ್ಪ ದೂರ ನಡ್ಕೊಂಡು ಹೋಗ್ಬಿಟ್ಟು ತೆಗೆಸ್ಕೊ ಬಂದೆ. ಈ ಪ್ರಿಂಟೌಟ್ದು ಈ ಬಿಲ್ಲಿಂದೊಂದು ನಮಗೆ ಕೆಲಸ ಕೊಡ್ತಾರೆ ಇವರು ಟ್ರಾನ್ಸ್ಪೋರ್ಟ್ ಅವರು. ಪರ್ಚೇಸು ಫಸ್ಟ್ ಪಾರ್ಟಿನೇ ಬೇರೆ ಇರ್ತಾರೆ, ಇವರು ಇನ್ನೊಂದು ಕಡೆ ಕಳಿಸೋದ್ರಿಂದ ಪಾರ್ಟಿಗಳು ಚೇಂಜ್ ಇರುತ್ತಲ್ಲ, ಅಡ್ರೆಸ್ ಒಂದೇ ಇರುತ್ತೆ ಬಟ್ ಪಾರ್ಟಿಗಳು ಚೇಂಜ್ ಇರ್ತಾರೆ. ಹಂಗಾಗ್ಬಿಟ್ಟು ಬಿಲ್ಗಳು ಬೇರೆ ಕಳಿಸ್ತಾರ. ಅದು ತೆಗ್ಸೋಕ್ಕೆ ಈಗ ಏನಾಗುತ್ತೆ, ಸಿಟಿ ಒಳಗಿದ್ರೆ ಜಾಗ ಸಿಗಲ್ಲ ನಮಗೆ ಲಾರಿಗಳು ನಿಲ್ಸೋಕ್ಕೆ. ಈ ಥರ ಹಿಂಗೆ ಔಟ್ ಸೈಡ್ ಬಂದರೆ ಹಿಂಗೆ ಮೇನ್ ರೋಡ್ ಹತ್ರ ಜಾಗ ಇದ್ರೆ ಹೋಗ್ಬಿಟ್ಟು ನಡ್ಕೊಂಡು ಹಿಂಗೆ ಏನಾದ್ರು ಸ್ವಲ್ಪ ದೂರ ನಡ್ಕೊಂಡು ಹೋಗ್ಬಿಟ್ಟೆ ತೆಗೆಸ್ಕೊ ಬರ್ಬೇಕಷ್ಟೇ, ಏನೂ ಮಾಡೋಕ್ಕಾಗಲ್ಲ. ಹೋಗಿ ತೆಗೆಸ್ಕೊ ಬಂದಿದ್ದೀನಿ, ಹೋಗೋಣ ಇವಾಗ ಇಲ್ಲಿಂದ. ಇವಾಗ ನೆಲಮಂಗ್ಲ ರೀಚ್ ಆಗಿದ್ದೀನಿ. ಡಾಬಸ್ಪೇಟೆ ಹತ್ರ ಬಂದವನು ರಿಲಯನ್ಸ್ ಬಂಕ್ ಇದೆಯಲ್ಲ, ಅಲ್ಲಿ ರಿಲಯನ್ಸ್ ಬಂಕ್ ಹಿಂದ್ಗಡೆ ಪಾರ್ಕಿಂಗ್ ಇದೆ, ಅಲ್ಲಿ ಹೋಗ್ಬಿಟ್ಟು ಸುಮಾರು ಒಂದು ನಾಲ್ಕು ಅವರ್ ನಿದ್ದೆ ಮಾಡಿದ್ದೀನಿ. ಹೋಗಿ ಮಲ್ಕೊಂಡಿದ್ದೆ, ಯಾಕೆಂದರೆ ಬೇಗ ಬಂದ್ರೂ ಇನ್ನೇ ಸಿಟಿಲಿ ಸಿಟಿ ಒಳಗೆ ಹೋಗೋದು, ನೈಸ್ ರೋಡಲ್ಲೇ ಹೋಗೋದು. ಆದರೂ ಸ್ವಲ್ಪ ಟ್ರಾಫಿಕ್ ಎಲ್ಲ ಇರುತ್ತೆ ಅಲ್ಲಿ ಬೊಮ್ಮಸಂದ್ರ ಮತ್ತು ಎಲೆಕ್ಟ್ರಾನಿಕ್ ಸಿಟಿ ಸೈಡಲ್ಲೆಲ್ಲ. ಇನ್ನೇನು ನಿಧಾನಕ್ಕೆ ಹೋಗೋ ನೈಟು ನಿದ್ದೆ ಮಾಡ್ಕೊಂಡು ಅಂದ್ಬಿಟ್ಟು ಮನಿಕೊಂಡಿದ್ದೆ. ನೆಲಮಂಗ್ಲ ರೀಚ್ ಆಗಿ ಇವಾಗ ಒಂದು ಐದು ಸಾವಿರ ರೂಪಾಯಿ ಡೀಸೆಲ್ ಹಾಕಿಸ್ಕೋಬೇಕು. ಡೀಸೆಲ್ಲು ಐತೆ, ಆದ್ರೂ ಆ ಕಡೆಯಿಂದ ರಿಟರ್ನ್ ಬರೋಕ್ಕೆ ಬೇಕಾಗುತ್ತೆ. ಈಗ ಇರೋ ಡೀಸೆಲ್ ಹೋಗೋಕ್ಕಾಗುತ್ತೆ. ಮತ್ತು ನಾನು ಅಲ್ಲಿ ಬಂದು ಲೋಡ್ ಮಾಡಿಸೋದಕ್ಕೆ ಡೀಸೆಲ್ ಬೇಕು, ಮತ್ತು ರೇಟ್ ಬೇರೆ ಜಾಸ್ತಿ ಅಲ್ಲ ಅಲ್ಲಿ. ಅದಕ್ಕೆ ಇಲ್ಲೇ ಒಂದು ಐದು ಸಾವಿರ ರೂಪಾಯಿ ಹಾಕ್ಸ್ಕೊಂಡು ಹೋಗ್ಬಿಡೋಣ ಅಂತ. ಇಲ್ಲಿ ಬಿಟ್ಟರೆ ಮತ್ತಿನ್ನು ಬಂಕೆ ಸಿಗಲ್ಲ ನನಗೆ ಎಲ್ಲಿವರೆಗೂ, ಬೊಮ್ಮಸಂದ್ರವರೆಗೂ ಎಲೆಕ್ಟ್ರಾನ್ ಸಿಟಿವರೆಗೂ ನನಗೆ ಬಂಕ್ಗಳು ಸಿಗಲ್ಲ. ಈಗ ಸೀದಾ ಹಿಂಗೆ ಹೋದರೆ ನೈಸ್ ರೋಡ್ ಹತ್ಬಿಡ್ತೀನ, ನೈಸ್ ರೋಡ್ ಅಂತೂ ಯಾವ ಬಂಕಿಲ್ಲ. ಇನ್ನು ಇಳಿಯೋದೇ ಎಲೆಕ್ಟ್ರಾನ್ ಸಿಟಿಲಿ. ಎಲೆಕ್ಟ್ರಾನ್ ಸಿಟಿಲಿ ಇಳಿದ್ಮೇಲೆ ಅಲ್ಲೇ ನೋಡ್ಬೇಕು ಯಾವನ ಬಂಕ್ಗಳು. ಅದಕ್ಕೆ ಯಾಕೆ ಸುಮ್ಮನೆ ಅತ್ತಾಗೆ ಅಲ್ಲಿ ಸ್ವಲ್ಪ ಗಾಡಿಗಳು ಟ್ರಾಫಿಕ್ ಎಲ್ಲ ಇರುತ್ತಲ್ಲ, ಸುಮ್ಮನೆ ಯಾಕೆ ಅಂದ್ಬಿಟ್ಟು ಈಗಲೇ ಹಾಕ್ಸ್ಕೊಳೋದು ಒಳ್ಳೇದು ಅಂತ ಹಾಕಿಸ್ಕೊತಾ ಇದ್ದೀನಿ. ಹೋಗಲ್ಲ ಆಯ್ತು ಲೇ. ಎಡಕಮಾರ್ನಳ್ಳಿ ಆಂಜನೇಯ ಸ್ವಾಮಿ ಭಗವಂತ ಒಳ್ಳೇದು ಮಾಡಪ್ಪ ಪರಮಾತ್ಮ. ನೈಸ್ ರೋಡ್ ಟೋಲ್ ಹತ್ರ ಬಂದಿದ್ದೀನಿ, ಎಂಟ್ರಿ ಆಗ್ತಾ ಇದ್ದೀನಿ ಇವಾಗ. ಸೀದಾ ಮತ್ತೆ ಎಲೆಕ್ಟ್ರಾನ್ ಹೊಸೂರು ರೋಡಲ್ಲಿ ಎಕ್ಸಿಟ್ ಆಗೋದು. ಕಾರಿಂದ ಮೋಸ್ಟ್ಲಿ ಏನು ಟ್ಯಾಗ್ ಸ್ಕ್ಯಾನ್ ಆಗಿಲ್ಲ ಅನ್ಸುತ್ತೆ. ಹ್ಞೂ ಆಯಿತು, ಅದಕ್ಕೆ ಇಲ್ಲೇ ನಿಲ್ಸ್ಕೊಂಡೆ. ಅಕಸ್ಮಾತ್ ರಿವರ್ಸ್ ಗಿವರ್ಸ್ ಹೊಡೆಯೋದಾದ್ರೆ ಮತ್ತೆ ಅಲ್ಲಿಂದ ಬರಬೇಕು. ಇಲ್ಲೇ ಆದರೆ ಪಟ್ಟ ಅಂತ ಬೇಕಾದ್ರೆ ಲೈನ್ ಚೇಂಜ್ ಮಾಡ್ಕೊಂಡು ಹೋಗ್ಬಿಡ್ಬೋದು. ಇವಂದು ಹಂಗಪ್ಪ, ಒಂದು ಸ್ಕ್ಯಾನ್ ಆಗುತ್ತಾ ಇಲ್ಲ? ಸ್ಕ್ಯಾನ್ ಮಾಡಿಸ್ ಕಳಿಸ್ರ ಬೇಗ ಲೇ ತೆಗಿ. ಅಲ್ಲ ಗುರು, ಅವಾಗಲೇ ಹಂಗೆ ಆಯಿತು. ತುಮಕೂರು ನೆಲಮಂಗ್ಲ ಟೋಲ್ ಹತ್ರನೇ ಫಾರ್ಚುನರ್ ಗಾಡಿ ಇರೋ ಅಷ್ಟೊಂದು ದೊಡ್ಡ ದೊಡ್ಡ ಗಾಡಿ ಎಲ್ಲ ಇಟ್ಕೊಂಡಿರ್ತಾರೆ. ಫಾಸ್ಟಾಗಿ ಬ್ಯಾಲೆನ್ಸ್ ಮೇಂಟೈನ್ ಮಾಡೋಕ್ಕಾಗಲ್ವ ಗುರು ಇವ್ರಿಗೆ? ಹಾಂ, ನೋಡೋಕೆ ಮಾತ್ರ ಗಾಡಿಗಳು ದೊಡ್ಡ ದೊಡ್ಡ ಗಾಡಿಗಳು ಇರ್ತವೆ.
ಕರೆಕ್ಟಾಗಿ ಬ್ಯಾಲೆನ್ಸ್ ಮೇಂಟೈನ್ ಮಾಡಿರಲ್ಲ ನೋಡ್ರಿ ಅವರು, ಸೀಟ್ ಇಸ್ಕೊಂಡು ಹೋಗ್ತಾವನೆ. ನೈಸ್ ರೋಡ್ ಏನು ನೈಸ್ ಆಗೈತಲ್ವಾ? ನಾವೆಲ್ಲ ಮೊದ್ಲು ಅನ್ಕೊಂಡಿದ್ವಿ ನೈಸ್ ರೋಡ್ ಅಂದ್ರೆ ನೈಸ್ ಆಗೈತಲ್ಲ ಅದಕ್ಕೆ ನೈಸ್ ರೋಡ್ ಅಂತ ತಿಳ್ಕೊಂಡಿದ್ದಿದ್ದು ಫಸ್ಟು. ಆಮೇಲೆ ಗೊತ್ತಾಯ್ತು ಅದು ನೈಸ್ ರೋಡ್ ಅಂದ್ರೆ ಅದ್ರದ್ದು ಮೀನಿಂಗ್ ಐತೆ. ಎನ್ ಐ ಸಿ ಅಂತ ಅಂದ್ರೆ ನಂದಿ ಇನ್ಫ್ರಾಸ್ಟ್ರಕ್ಚರು ಕಾರಿಡಾರ್ ಎಂಟರ್ಪ್ರೈಸಸ್ ಹಂಗಂದ್ರೆ ನೈಸ್ ಅಂದ್ರೆ. ಅಲ್ಲಿ ನೈಸ್ ರೋಡಿಂದ ಇಳಿದವನು ಸೀದಾ ಎಲೆಕ್ಟ್ರಾನ್ ಸಿಟಿ ಅದೆಲ್ಲ ದಾಟ್ಬಿಟ್ಟು ಹೊಸೂರೆಲ್ಲ ಬಿಟ್ಬಿಟ್ಟು ಇವಾಗ ಹೋಗ್ತಾ ಇದ್ದೀರಿ. ಆಲ್ರೆಡಿ ಬಾರ್ಡ್ರೆಲ್ಲ ಪಾಸ್ ಮಾಡಾಯ್ತು. ಈಗ ತಮಿಳ್ನಾಡಲ್ಲೇ ಇದ್ದೀನಿ. ಹೊಸೂರು ಸಿಟಿನೂ ಆಯ್ತು ಇವಾಗ. ನೆಕ್ಸ್ಟು ಇನ್ನೇನು ಕೃಷ್ಣಗಿರಿನೇ. ಓಕೆ, ಇಲ್ಲಿಂದ ಏನು ರೋಡ್ ಪ್ರಾಬ್ಲಮ್ ಇಲ್ಲ, ಚೆನ್ನಾಗೈತೆ. ಹೈವೇನ್ ಇದೇ ಥರನೇ ಸೇಮ್ ರೋಡು. ಇಲ್ಲಿವರೆಗೂ ಸ್ವಲ್ಪ ಹಿಂಸೆ ಅಂದರೆ ಟ್ರಾಫಿಕ್ ರೋಡ್ ಇದ್ದಿದ್ದು. ಇದೆಲ್ಲ ಏನು ಕಾಣ್ತಾ ಇದೆ ಅದೆಲ್ಲ ಅಶೋಕ್ ಲೇಲ್ಯಾಂಡ್ ಮೈನ್ ಮ್ಯಾನುಫ್ಯಾಕ್ಚರಿಂಗ್ ಪ್ಲಾಂಟ್ ಇರೋದು. ಸಿಕ್ಕಾಪಟ್ಟೆ ದೊಡ್ಡದು, ಎಕರೆ ಗಟ್ಟಲೆ ಐತೆ ಅದು. ಅದ್ರ ಪಕ್ಕದಲ್ಲೇ ಬಂದೆ, ಸಿಕ್ಕಾಪಟ್ಟೆ ದೊಡ್ಡದೈತೆ ಮಾತ್ರ. ಒಂಥರ ಹಂಸ್ಗಳ ಥರ ಹಾಕ್ಬಿಟ್ಟವ್ರು, ಚಿಕ್ಕ ಚಿಕ್ಕ ಹಂಸ್ಗಳು, ಗಡ್ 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 ಅಂತ ಗಾಡಿ ಹಿಡಿತದೆ ಹಂಗೇನೆ. ಅದೇನಕ್ಕೆ ಹಂಗೆ ಹಾಕೋರು? ಮೊದ್ಲು ಇರ್ಲಿಲ್ಲ ಅವು, ಈಗ ಹಾಕೋರು ಇತ್ತೀಚೆಗೆ. ಅದೇನಕ್ಕೆ ಈ ಥರ ಹಂಸ್ಗಳು ಹಾಕೋರು ಅಂತ ಗೊತ್ತಿಲ್ಲ ಗುರು. ಸಿಕ್ಕಾಪಟ್ಟೆ ಈ ತಮಿಳ್ನಾಡು ಗಾಡಿ ಅವ್ರಿಗೆ ಬೇಕು. ಇದ್ರ ಇದ್ರ ಮೇಲೆ ಹೆಂಗ್ ಮಾಡ್ಬಿಡ್ತಾರೆ ಅಂದ್ರೆ ಇನ್ನ ಸ್ಲೋ ಮಾಡ್ಬಿಡ್ತಾರೆ ಗಾಡಿ ಅವ್ರು. ಇನ್ನ ಹೈವೇ ಫುಲ್ಲು ಡೌನ್ ಐತೆ, ಡೌನ್ ಇದ್ದಾಗ ಸ್ಪೀಡಾಗೆ ಬರ್ತಾ ಇರ್ತಾರೆ. ಸ್ಪೀಡಾಗಿ ಬರ್ಬೇಕಾದ್ರೆ ಸಡನ್ ಆಗಿ ಅವ್ರು ಬ್ರೇಕ್ ಇಡೋ ಸ್ಲೋ ಮಾಡ್ಕೊಂಡು ನಿಧಾನಕ್ಕೆ ಇಳಿಸ್ಬೇಕಾದ್ರೆ ಬ್ರೇಕ್ ಸ ಕಂಟ್ರೋಲ್ ಸಿಗ್ಲಿಲ್ಲ ಅಂದ್ರೆ ಬಂದು ಗುತ್ಕೊಂಡ್ಬಿಡ್ತಾರೆ. ಅದು ಏನಕ್ಕೆ ಈ ಥರ ಡೌನ್ಗಳೆಲ್ಲ ಹಿಂಗೆ ಹಾಕ್ತಾರೆ ಅಂತ ಗೊತ್ತಿಲ್ಲ. ಗಟ್ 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 ಒಳ್ಳೆ ಇರಿಟೇಟಿಂಗ್ ಆಗುತ್ತೆ ಸಿಕ್ಕಾಪಟ್ಟೆ. ಟೈಮ್ ನೋಡಿದ್ರೆ ಒಂದು ಗಂಟೆ ಆಗೈತೆ, ಆದರೂ ಇದೊಂದು ಜಾಗದಲ್ಲಿ ಸಿಕ್ಕಾಪಟ್ಟೆ ಹೆವಿ ಜಾಮ್ ಆಗ್ಬಿಟ್ಟೈತಲ್ಲ ಟ್ರಾಫಿಕ್ಕು. ಏನು ಡಿವಿಯೇಷನ್ ರೋಡ್ ಕನ್ಸ್ಟ್ರಕ್ಷನ್ ಇಲ್ಲ ಏನಾದ್ರು ಆಕ್ಸಿಡೆಂಟ್ ಆಗೈತೆ ಗೊತ್ತಿಲ್ಲ, ಮೇ ಬಿ ಕನ್ಸ್ಟ್ರಕ್ಷನ್ದೇ ಅನ್ಕೊಂತೀನಿ. ಅದು ಒಂದು ಗಂಟೆ ಟೈಮಲ್ಲಿ ಏನು ಟ್ರಾಫಿಕ್ ಅಪ್ಪ ಇವತ್ತು ಈ ರೋಡು ಸಿಕ್ಕಾಪಟ್ಟೆ ಟ್ರಾಫಿಕ್ ಐತೆ. ಒಂದು ಟೀ ಕುಡ್ಕೊಬಿಟ್ಟು ಹೋಗೋಣ ಇಲ್ಲಿಂದ. ಹ್ಯಾಂಡ್ ಬ್ರೇಕ್ ಹಾಕೋಕ್ಕೂ ಬೇಜಾರು, ಎಲ್ಲ ಸಿಕ್ಕಾಪಟ್ಟೆ ಲೈನ್ ರೀಟ್ ಆಗ್ಬಿಟ್ಟೆ, ಫುಲ್ಲು ಡೌನ್ ಅಲ್ಲಿಂದ ಸಿಕ್ಕಿದ್ದು. ಈಗ ಹ್ಯಾಂಡ್ ಬ್ರೇಕ್ ಹಾಕಿಲ್ಲ ಅಂದರೆ ಡೌನ್ ಐತೆ ಇಲ್ಲೂ ಹೋಗುತ್ತೆ. ಬೇರೆ ಬ್ಯಾಲೆನ್ಸ್ ಹಾಕ್ಬಿಡೋದು ಅಷ್ಟೇ. ಗಾಡಿ ನೋಡ್ರಿ ಹೆಂಗೆ ನಿಂತದೆ. ಇನ್ನೊಂದು ಇಪ್ಪತ್ತೈದು ಕಿಲೋಮೀಟ್ರ್ ಐತೆ ಇಲ್ಲಿಂದ ನಾನು ಹೋಗೋ ಜಾಗ, ಅನ್ಲೋಡಿಂಗ್ ಜಾಗ, ವಿಲ್ಕಾರ್ಟ್ ಸೊಲ್ಯೂಷನ್ ಅಂತ. ದೊಡ್ಡ ಪಾರ್ಕಿಂಗ್ ಇದು. ಲೆಫ್ಟ್ ಸೈಡಲ್ಲಿ ಏನು ಕಾಣ್ತಾ ಐತೆ ಇದೆಲ್ಲ ಪೆಟ್ರೋಲ್ ಬಂಕು ಮತ್ತೆ ಪಾರ್ಕಿಂಗು, ಆಮೇಲೆ ಹೋಟ್ಲೆಲ್ಲ ಇದಾವೆ. ಹೋಟ್ಲುಗಳು ಕ್ಲೋಸ್ ಆಗಿರ್ಬೇಕು ಈಗೆಲ್ಲ ಟೈಮ್ ಆಯ್ತಲ್ಲ. ಬಟ್ ಲಾರಿ ಎಲ್ಲ ಪಾರ್ಕಿಂಗ್ ಮಾಡೋಕ್ಕೆಲ್ಲ ಸಿಕ್ಕಾಪಟ್ಟೆ ದೊಡ್ಡದಾಗೈತೆ.
ಕೃಷ್ಣಗಿರಿ ಟೋಲೆಲ್ಲ ಪಾಸ್ ಮಾಡ್ಕೊಂಡು ಮುಂದೆ ಬಂದಿದ್ದೀನಿ. ಇಲ್ಲಿಂದ ರೈಟ್ ಹೊಡ್ಕೊಂಡು ಹೋಗ್ಬೇಕಷ್ಟೆ. ಗುರು ಬಂದೆ ಅನ್ಲೋಡ್ ಜಾಗಕ್ಕೆ. ಒಬ್ಬರು ಸೆಕ್ಯೂರಿಟಿ ಇಲ್ಲ, ಏನಿಲ್ಲ. ಯಾರನ್ನಾರು ಕೇಳೋಣ ಅಂದ್ರೆ ಒಬ್ಬರು ಜನಗಳೇ ಇಲ್ಲ. ಇದು ನೋಡಿದ್ರೆ ಯಾವುದೋ ಹಳೆ ಫ್ಯಾಕ್ಟ್ರಿ ಗೋಡೌನ್ ಇದ್ದಂಗೆ ಐತೆ. ಒಬ್ಬರು ಬೂತ್ ಬಂಗ್ಲೆ ಥರನೇ ಐತೆ ಗುರು ಸೇಮ್ ಇದು. ಯಾವ ದೆವ್ವ ಗಿವ್ವ ಇದ್ರೆ ಹೆಂಗೆ ಗುರು ಮಾಡೋದು? ಫುಲ್ಲು ಕತ್ಲೆ ಕತ್ಲೆ, ಯಾರೂ ಇಲ್ಲ. ಮುಂದಕ್ಕೆ ಹೋಗಿ ನಡ್ಕೊಂಡು ಹೋಗೋಣ. ಹೋಗಿ ಬಂದು ಅಲ್ಲಿವರೆಗೂ ಯಾರೂ ಇಲ್ಲ. ಎಲ್ಲ ಬರೀ ಖಾಲಿ ಗೋಡನ್ಗಳಿದ್ದಾವೆ. ಗೋಡನ್ ನೋಡಿದ್ರೆ ಭಯ ಆಗ್ತದಲ್ಲ ಗುರು. ನೋಡ್ರಿ ಹೆಂಗೈತೆ, ಎಲ್ಲ ಓಪನ್ ಮಾಡಿ ಹಂಗೆ ಬಿಟ್ಟವ್ರೆ. ಹ್ಞೂ ಸೇಮ್ ಒಳ್ಳೆ ಭೂತದ್ದು ಭೂತ್ ಬಂಗ್ಲೆಗಳು ಇರ್ತಾವಲ್ಲ ಆ ಥರನೇ ಐತೆ. ಇನ್ನೇನು ಉತ್ತ ಐತೆ. ಅಯ್ಯೋ ಯಾವುದಪ್ಪ ಇದು, ಯಾವ ಜಾಗಕ್ಕೆ ಬಂದೆ ಗುರು ನಾನು? ಸದ್ಯಕ್ಕೇನು ಮಾಡೋಕ್ಕಾಗಲ್ಲ. ಎರಡೂವರೆ ಆಗೈತೆ, ಮನೆ ಕತ್ತೀನಿ. ಬೆಳಗ್ಗೆ ನೋಡೋಣ ಏನಾಗುತ್ತೆ. ಇಲ್ಲ ನಾ ಬೇರೆ ಕಡೆ ನೋಡ್ಕೊಂಡ್ರೆ ಅದನ್ನು ಗುರು ಅದು ಬೆಳಗೈತೆ ಲೈಟು ಗುರು. ಸಡನ್ ನೋಡಿ ನನಗೆ ಗಾಬರಿ ಆಗೋಯ್ತು ಗುರು. ಹಿಂಗೆ ಹೋಗ್ತಾ ಇದ್ನ ಸಡನ್ನಾಗಿ ಹಿಂಗೆ ನೋಡಿದ್ರೆ ಲೈಟ್ ಅದು. ಅಬ್ಬೋ, ಲೈಟೆಲ್ಲ ಆನ್ ಮಾಡಿ ಹಂಗೆ ಬಿಟ್ಟವ್ರೆ. ಒಳಗಡೆ ನೋಡಿದ್ರೆ ಯಾರೂ ಇಲ್ಲ. ಇಲ್ಲಿ ನೋಡ್ರಿ ಹೆಂಗದೆ, ಏನು ಐತೆ ಬೆಳ್ಳಗೈತೆ ಅಲ್ಲಿ. ನಾನೇನು ಗುರು ಗೋಸ್ಟ್ ಹಂಟಿಂಗ್ ಮಾಡ್ತಾಯಿದ್ದೀನಿ. ನಾನು ಬಂದರೆ ಅನ್ಲೋಡ್ ಮಾಡ್ಸೋಕ್ಕೆ. ಇಲ್ಲಿ ಏ ಏನು ಗುರು ಅದು ಬೆಳಗೈತೆ. ತಿಕ್ಕ ಮುಚ್ಕೊಂಡಿರಲ್ಲ ಮಗನೇ, ಎಂಥವರ ಬಂದವು ಮಗ. ಬೇಡ ಮನೆ ಕನ್ನಡಿ ಸುಮ್ಮನೆ. ಆಮೇಲೆ ನಿಜವಾಗ್ಲೂ ಬಂದುಬಿಟ್ರೆ ಕಷ್ಟ, ಯಾರೂ ಇಲ್ಲ ಆಮೇಲೆ ಕಾಪಾಡೋಕ್ಕೆ. ಸ್ನೇಹಿತರೆ ಬೆಳಗ್ಗೆ ಸಿಗ್ತೀನಿ ತಡ್ರಿ, ಮನೆ ಕಂಬಿಡ್ತೀನಿ ಇವಾಗ. ಗುಡ್ ಮಾರ್ನಿಂಗ್ ಸ್ನೇಹಿತರೆ. ಈಗ ಬೆಳಗ್ಗೆ ಎದ್ದು ಗಾಡಿನ ಒಳಗಡೆ ಪಾಯಿಂಟ್ಗೆ ಹಾಕಿದ್ದೀನಿ. ಅವರೇ ಬಂದು ಎಬ್ಬಿಸಿದ್ರು. ನಾನು ಫಸ್ಟ್ ಹಾಕಿದ್ದೆ ಆ ಕಡೆ ಸೈಡ್ ಹಾಕಿದ್ದೆ, ಈಗ ಒಂದು ತಮಿಳ್ನಾಡು ಗಾಡಿ ಬಂತು, ಅದು ಇಲ್ಲಿಗೆ ಬಂದಿರೋದು. ಕೃಷ್ಣಗಿರಿ ಇಲ್ಲಿ ಒಳಗಡೆ ಒಂದು ಸ್ವಲ್ಪ ಮಣ್ಣು ಚೆನ್ನಾಗಿಲ್ಲ ಜಾಗ ಇದು, ಗುಂಡಿ ಸಿಕ್ಕಾಪಟ್ಟೆ ಐತೆ. ನೀರು ನಿಂತಿದ್ರೆ ಇನ್ನೂ ಹಿಂಸೆ ಆಗೋದದು. ಹೆಂಗೋ ಸದ್ಯ ಒಣಗಿರೋ ಹೊತ್ತಿಗೆ ಗಾಡಿ ಅಷ್ಟು ಕುತ್ಕೊಳ್ಳಿಲ್ಲ. ಕೃಷ್ಣಗಿರಿ ಗುಡ್ಡನ ಅದು, ಈ ಗುಡ್ಡನ ಆ ಕಡೆ ಇರೋದ? ಇಲ್ಲ ಇದಾವೆ ಸುತ್ತಮುತ್ತ ಎಲ್ಲ ಗುಡ್ಡಗಳು. ಇಲ್ಲಿ ಎಷ್ಟು ಜಾಗ ಐತೆ ನೋಡ್ರಿ, ಒಳ್ಳೆ ಫ್ರೀ ಆಗೈತೆ ಜಾಗ. ಮೇಲೆ ಹತ್ಬಿಟ್ಟು ಟಾರ್ಪಲೆಲ್ಲ ಮಡಿಸ್ದೆ. ಮುಂದ್ಗಡೆ ನೋಡ್ರಿ ವ್ಯೂ ಹೆಂಗೈತೆ, ಒಳ್ಳೆ ನೇಚರ್ ಅದೇ. ನೀರು, ಗದ್ದೆ, ಬೆಟ್ಟ, ತೆಂಗಿನ ಮರಗಳು, ಥರ ಚೆನ್ನಾಗೈತೆ ಗಾಡಿ. ಇನ್ನೇನು ಆಲ್ಮೋಸ್ಟ್ ಖಾಲಿ ಆಗಿದೆ. ಒಂದು ಮೂರು ರಟ್ಟಿ ಇದ್ದಾವೆ, ಅವು ಮೂರು ಮತ್ತು ಅದೊಂದು ಅರ್ಧ ಹಟ್ಟಿ ಖಾಲಿ ಆದರೆ ಮುಗೀತು. ಬೆಳಗ್ಗೆನೇ ಸ್ಟಾರ್ಟ್ ಮಾಡಿದ್ರು, ಆದರೆ ಮಧ್ಯಾಹ್ನ ಆಗೈತೆ. ಊಟಕ್ಕೆ ಹೋಗಿ ಬಂದರು, ಇವಾಗ ಮತ್ತೆ ಸ್ಟಾರ್ಟ್ ಮಾಡವ್ರೆ. ಇನ್ನೊಂದು ಗಂಟೆ ಆಗ್ಬೋದು ಮೋಸ್ಟ್ಲಿ. ನಿಧಾನಕ್ಕೆ ಮಾಡ್ತಾವ್ರೆ. ಗಾಡಿ ಎಲ್ಲ ಖಾಲಿ ಐತಿ ಇವಾಗ. ನೈಟ್ ಇದು ಟಾರ್ಪಲ್ ಒಂದು ಮಡಚ್ಕೊಂಬಿಟ್ಟು ಹೊರಡೋದಷ್ಟೇ. ಖಾಲಿ ಮಾಡಿದ್ರಪ್ಪ ನಾಲ್ಕು ಗಂಟೆಗೆ. ಅನ್ಲೋಡಿಂಗ್ ಎಲ್ಲ ಮಾಡ್ಕೊಂಬಿಟ್ಟು ಹೊರಟಿದ್ದೀನಿ ಇವಾಗ. ಎಲ್ಲ ರಿಸೀವ್ಡ್ ಇಸ್ಕೊಂಡು ಎಂಬತ್ತು ರೂಪಾಯಿ ಅನ್ಲೋಡಿಂಗು ಪರ್ ಟನ್ನು. ಇಲ್ಲೇನೆ ದುಡ್ಡು ಹೋಗೋದು ಗುರು, ಲೋಡಿಂಗ್ ಅನ್ಲೋಡಿಂಗ್ ಏನೇ ಸಕ್ಕರೆ ಅದು. ಹೆಚ್ಚು ಕಮ್ಮಿ ಒಂದು ಹತ್ತು ಸಾವಿರ ರೂಪಾಯಿ ಲೋಡಿಂಗ್ ಅನ್ಲೋಡಿಂಗ್ ಹೊಂಟೋಗ್ಬಿಡುತ್ತೆ. ಇಲ್ಲೇನೋ ಮಾಡ್ಕೊಂಡವ್ರೆ. ಅವು ಮೊಟ್ಟೆ ಇಡೋದು ಟ್ರೈಗಳು, ಪೇಪರ್ದು ಅನ್ಸುತ್ತೆ ಅದು, ರೊಟ್ಟಿಂದು. ಮಾಡಿ ಮಾಡಿ ಇಲ್ಲಿ ಟ್ರೈ ಮಾಡ್ತಾ ಇದ್ದಾರೆ, ಒಣ ಹಾಕ್ತಾವ್ರೆ. ಅದ್ರಲ್ಲಿ ತಗೊಂಬಂದು ತಗೊಂಬಂದು ಇವಾಗ ಸೀದಾ ಖಾಲಿ ಹೋಯ್ತಾ ಇರೋದೇನೆ ದೇವನಹಳ್ಳಿಗೆ. ನೈಟ್ ಬರ್ಬೇಕಾದ್ರೆ ಫುಲ್ ಖಾಲಿ ಇತ್ತು ರೋಡು, ಈಗ ನೋಡ್ರಿ ಎಷ್ಟು ಜನ ಇದ್ದಾರೆ ಈ ರೋಡಲ್ಲಿ. ಈಗ ಮೇನ್ ರೋಡಿಗೆ ಬಂದಿದ್ದೀನಿ. ಇಲ್ಲಿಂದ ಸೀದಾ ಹಿಂಗೆ ಹೊಸೂರು ಹೋಗ್ಬಿಟ್ಟು ರೈಟ್ ತಗೊಂಡೋಗಿ ಮಾಲೂರು ಹೋಗಿ ದೇವನಹಳ್ಳಿ ಹೋಗ್ಬೋದು. ಇಲ್ಲಾಂದರೆ ಶೂಲ್ಗಿರಿಂದನೇ ರೈಟ್ ಹೊಡ್ಕೊಂಬಿಟ್ರೆ ಅದು ಮಾಲೂರಿಗೆ ಟಚ್ ಆಗುತ್ತೆ. ನೋಡೋಣ ಹೆಂಗೋಗೋದು.
ನೋಡ್ರಿ, ಎರಡು ಬೆಟ್ಟಗಳ ಮಧ್ಯೆ ರಸ್ತೆ, ಆ ಕಡೆ ಈ ಕಡೆ ಎರಡೂ ಗುಡ್ಡ ಐತೆ, ಮಧ್ಯೆ ರೋಡ್, ಹೈವೇ ರೋಡ್ ಒಂಚೂರು ಘಾಟ್ ಥರ ಐತೆ. ಈ ಕಡೆಯಿಂದ ಹೋಗ್ಬೇಕಾದ್ರೆ ಅಪ್ಪು ಸ್ವಲ್ಪ, ಆ ಕಡೆಯಿಂದ ಬರ್ಬೇಕಾದ್ರೆ ಡೌನು.
ಇಲ್ಲಿಂದ ಖಾಲಿನೇ ಹೋಗ್ತಾ ಇದ್ದೀನಿ ದೇವನಹಳ್ಳಿಗೆ. ಇಲ್ಲಿಂದ ನೂರ ಮೂವತ್ತು ಕಿಲೋಮೀಟ್ರನ್ನ ಆಗುತ್ತೆ ದೇವನಹಳ್ಳಿ. ಇಲ್ಲಿ ಕೃಷ್ಣಗಿರಿಲಿ ಏನು ಲೋಡ್ ಆಗಲ್ಲ, ಹೋದರೆ ಹೊಸೂರ್ಗೆ ಹೋಗ್ಬೇಕು ಲೋಡ್ ಮಾಡೋಕ್ಕೆ. ಯಾಕಂದರೆ ನಮಗೆ ಹೊಸೂರಲ್ಲಿ ಲೋಡ್ ಮಾಡೋಕ್ಕೂ ಏನಂತ ಇದಿಲ್ಲ, ಬಡಿಗೆಗಳು ಕಮ್ಮಿನೇ. ಮತ್ತು ದೇವನಹಳ್ಳಿಲೇ ರೆಡಿ ಐತಲ್ಲ ಲೋಡು, ಹಂಗಾಗಿ ಇಲ್ಲೆಲ್ಲ ಏನಕ್ಕೆ ಅಂದ್ಬಿಟ್ಟು ಮಾಡೋಕ್ಕೆ ಹೋಗಲ್ಲ ಅಷ್ಟೇ. ಹಂಗಾಗಿ ಖಾಲಿ ಹೋಗ್ತಾ ಇರೋದು.
ಮಳೆ ಹೆಂಗ್ ಬರ್ತೈತೆ ಅಂದ್ರೆ ಹೆವಿ ಮಳೆ ಬರ್ತೈತೆ. ರೋಡು ರಿಫ್ಲೆಕ್ಟ್ ಹೆಂಗ್ ಆಗ್ತೈತೆ ಸೂರ್ಯ ಬೆಳಕಿಗೆ ಅಂದ್ರೆ ಮಳೆ ಬಂದ್ ಹೋಯ್ತಲ್ಲ, ಅಬ್ಬಬ್ಬಬ್ಬ ಒಳ್ಳೆ ಸೂರ್ಯನ ಡೈರೆಕ್ಟ್ ನನ್ನ ಕಣ್ಣಿಗೆ ಹೊಡೆದಂಗೆ ರಿಫ್ಲೆಕ್ಟ್ ಆಗ್ತೈತೆ ಫುಲ್ ರೋಡೆಲ್ಲ. ರೋಡಲ್ಲೇ ಫುಲ್ ಲೈಟ್ ಎಲ್ಲ ಆನ್ ಆಗ್ಬಿಟ್ಟೈತೆ ಅನ್ನೋ ತರ ಫೀಲ್ ಆಗ್ತೈತೆ. ಹೆವಿ ಕಣ್ಣಿಗೆ ಕುಗ್ತೈತೆ ಹಂಗೇನೆ, ಕಣ್ಣೇ ಬಿಡಕ್ಕಾಗಲ್ಲ ಮುಂದಕ್ಕೆ. ಅಬ್ಬಬ್ಬಬ್ಬ ಮಳೆ ಬಂದೋಯ್ತಲ್ಲ ಅದಕ್ಕೆ ಎಷ್ಟು ರಿಫ್ಲೆಕ್ಟ್ ಐತೆ ನೋಡ್ರಿ.